mangalore ಇನ ನವ ಮಂಗಳೂರು ಬಂದರಿನಲ್ಲಿ ಕರ್ನಾಟಕದ ಕಾರ್ಮಿಕರಿಗೆ ಅನ್ಯಾಯ ನಡೆಯುತ್ತಿರುವ ಆರೋಪ ಕೇಳಿ ಬಂದಿದೆ. ಜೆಎಸ್ಡಬ್ಲ್ಯೂ ಸಂಸ್ಥೆಯಿಂದ ಕರ್ನಾಟಕದ ಕಾರ್ಮಿಕರನ್ನ ವಜಾಗೊಳಿಸುತ್ತಿದ್ದಾರೆ ಎನ್ನುವ ಆರೋಪ ಬಂದಿದೆ. ಕಾರ್ಮಿಕರಿಂದ ಪಣಂಬೂರಿನ ಕಂಪನಿಯ ಗೇಟ್ ಮುಂಭಾಗ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯ ವೇಳೆ ಕಾರ್ಮಿಕನಿಂದ ಆತ್ಮಹತ್ಯೆ ಯತ್ನ ಕೂಡ ನಡೆದಿದ್ದು, ಓರ್ವ ಕಾರ್ಮಿಕ ಪಿನಾಯಿಲ್ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕಂಪನಿಯ ಧೋರಣೆ ವಿರುದ್ಧ ಕಾರ್ಮಿಕರ ಆಕ್ರೋಶ ಇದೀಗ ಭುಗಿಲೆದ್ದಿದೆ.
ಟಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಪಣಂಬೂರು. ಈ ಸಂಸ್ಥೆಯಲ್ಲಿ ಈ ಸಂಘದಲ್ಲಿ ನಲವತ್ತೆರಡು ಕಾರ್ಮಿಕರು ಕಳೆದ ಆರು ವರ್ಷಗಳಿಂದ ಜೆ ಎಸ್ ಡಬ್ಲ್ಯೂ ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ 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 ಇದ್ದಾರೆ. ಕಳೆದ ಹದಿನೈದು ದಿನದ ಹಿಂದುಗಡೆ ಜೆ ಎಸ್ ಡಬ್ಲ್ಯೂ ಸಂಸ್ಥೆಯು ಏನೂ ಒಂದು ಸೂಚನೆಯನ್ನು ಕೊಡದೆ, ನೋಟಿಸನ್ನು ಕೊಡದೆ ಈ ನಲವತ್ತೆರಡು ಕಾರ್ಮಿಕರನ್ನು ಕೆಲಸದಿಂದ ತೆಗೆದುಹಾಕುವಂಥ ಕ್ರೂರ ಕೃತ್ಯಕ್ಕೆ ಕೈ ಹಾಕಿದೆ. ಈ ಜೆ ಎಸ್ ಡಬ್ಲ್ಯೂ ಸಂಸ್ಥೆಯಲ್ಲಿ ನಲವತ್ತೆರಡು ಕಾರ್ಮಿಕರು ನಮ್ಮ ಕರ್ನಾಟಕದವರು. ಬಾಗಲಕೋಟೆಯವರಿದ್ದಾರೆ, ಹುಬ್ಬಳ್ಳಿಯವರಿದ್ದಾರೆ, ಧಾರವಾಡವರಿದ್ದಾರೆ, ದಾವಣಗೆರೆಯವರು ಕೂಡ ಇದ್ದಾರೆ ಈ ಕಾರ್ಮಿಕರಲ್ಲಿ. ಇವರಲ್ಲಿ ಇವರನ್ನು ಹೊರಗೆ ಅಟ್ಟಿ ಉತ್ತರ ಪ್ರದೇಶದಿಂದ ಬಂದಂಥ ಹಿಂದಿ ಮಾತಾಡುವವರನ್ನು ಈ ಕೆಲಸಕ್ಕೆ ನಿಯೋಜನೆ ಮಾಡಿ ಇವರನ್ನು ಇವರ ಕುಟುಂಬದವರನ್ನು ಬೀದಿ ಪಾಲು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರು ಕಳೆದ ಆರು ವರ್ಷಗಳಿಂದ ಬೆಳಿಗ್ಗೆ ಏಳು ಗಂಟೆಯನ್ನು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಈ ಜೆ ಎಸ್ ಡಬ್ಲ್ಯೂ ಒಳಗಡೆ ಲಾರಿಗಳಿಗೆ ಬರುವಂಥ ಲಾರಿಗಳಿಗೆ ಟಾರ್ಪಾಲಿನ್ ಲೋಡ್ ಆದ ಮೇಲೆ ಟಾರ್ಪಾಲಿನ್ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಈಗ ಇವರನ್ನು ಹೊರಗಿಟ್ಟು ಹಿಂದಿ ಮಾತಾಡುವವರ ಕಾರ್ಮಿಕರನ್ನು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾವು ಕಳೆದ ಹದಿನೈದು ದಿವಸಗಳಿಂದ ಇವರ ಮಾತುಕತೆ ಮಾಡಿದ್ದೇವೆ. ಆದರೂ ಕೂಡ ಅವರು ನಿಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ, ಸರಿ ಮಾಡ್ತಾರೆ. ಆದರೆ ಕೂಡ ನಿನ್ನೆವರೆಗೆ ಕೂಡ ಮಧ್ಯಾಹ್ನವರೆಗೆ ನಾವು ಕಾಯ್ದೆವು. ಮಧ್ಯಾಹ್ನವರೆಗೆ ಅವರು ಹೇಳ್ತಾರೆ ನಮ್ಮಿಂದ ಆಗುವುದಿಲ್ಲ, ನಮಗೆ ಪ್ರಭಾವಿ ವ್ಯಕ್ತಿಗಳಿಂದ ಒತ್ತಡ ಅಂತ ಆದ ಕಾರಣ ನಿಮ್ಮನ್ನು ಕೆಲಸಕ್ಕೆ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೇಗೆ?
ಹಾಗೇನಿಲ್ಲ, ಈಗ ಇವರು ಬಂದಂಥ ಲಾರಿಗಳಿಗೆ ಟರ್ಪಾಲಿನ್ ಹಾಕುವಂಥ ವ್ಯವಸ್ಥೆ ಮಾಡ್ತಾರೆ. ಆ ಲಾರಿಗಳ ಡ್ರೈವರ್ಗಳು ಇವರಿಗೆ ಒಂದು ಇಂತಿಷ್ಟು ಹಣವನ್ನು ಕೊಡ್ತಾರೆ. ಇವರಿಗೆ ಅದರಲ್ಲಿ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿ ಇರ್ಬೋದು, ನೂರೈವತ್ತು ರೂಪಾಯಿ ಇರ್ಬೋದು. ಅವರಿಗೆ ಇಷ್ಟ ಬಂದಂತೆ ಹಣವನ್ನು ಕೊಡ್ತಾರೆ ಇವರಿಗೆ. ಇದಕ್ಕೆ ಜೆ ಎಸ್ ಡಬ್ಲ್ಯೂ ಏನು ಪೇಮೆಂಟ್ ಮಾಡ್ತಾ ಇಲ್ಲ. ಇದು ಅವರಿಗೆ ಟಾರ್ಪಾಲಿನ್ ಹಾಕುವಂಥ ವ್ಯವಸ್ಥೆಗೆ ಬೇಕಾಗಿ ಡ್ರೈವರ್ನವ್ರು ಕೊಡುವಂಥ ಬ ಒಂದು ಸಣ್ಣ ಅಮೌಂಟು.
ಆದರೆ ಇವರಿಗೆ ಪಾಸ್ ವ್ಯವಸ್ಥೆ
ಇವರಿಗೆ ಒಳಗೆ ಹೋಗಲಿಕ್ಕೆ ಪಾಸನ್ನು ಕೊಡ್ತಾ ಉಂಟು.
ಈಗ ಅವರಿಗೆ ಪಾಸನ್ನು ನಿರಾಕರಣೆ ಮಾಡ್ತಾರೆ.
ಈಗ ಪಾಸನ್ನು ನಿರಾಕರಣೆ ಮಾಡಿ ಇವರ ಬದಲಿಗೆ ಆ ಉಳಿದ ಆ ಕಾರ್ಮಿಕರಿಗೆ, ಹಿಂದಿ ಮಾತಾಡೋ ಕಾರ್ಮಿಕ, ಉತ್ತರ ಪ್ರದೇಶ ಕಾರ್ಮಿಕರಿಗೆ ಆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಈಗ ಮುಂದಿನ ಹೋರಾಟದ ನಿರ್ಧಾರ.
ಈಗ ನಮ್ಮ ಶಾಸಕರು ಕೂಡ ಮಾತುಕತೆ ಮಾಡಿದ್ದಾರೆ. ಆದರೆ ಅವರು ಸ್ವಲ್ಪ ಆ, ಈ ಸ್ವಲ್ಪ ಆರೋಗ್ಯ ಕಾರಣ, ಸ್ವಲ್ಪ ಪ್ರಾಬ್ಲಮ್ ಇದ್ದ ಕಾರಣ ಅವರಿಗೆ ಇದಕ್ಕೆ ಬರಲಿಲ್ಲ. ಇನ್ನು ಮುಂದಕ್ಕೆ ಅವರು ಈ ಹೋರಾಟವನ್ನು ಕೈಗೆ ತಗೊಳ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಸಂಸದರು ಕೂಡ ಈಗ ಬರುವವರು ಇದ್ದಾರೆ, ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾವು ಅವರನ್ನು ಈಗ ವೇಟ್ ಮಾಡ್ತಾ ಇದ್ದೇವೆ.